ಏ ರಾಮ, ನಮಸ್ಕಾರ ಇದ್ದು ಬನ್ನಿ. ಇದ ಕೈ ಕಾಲು ಪೂರ ಕೆಲ್ಲುಳಿ ಕೆಲ್ಲುಳಿತಲ್ಲಿ ತಡ ನಡೀತಿಲ್ಲ. ಕೆಲವಕ್ಕೆ ದನ ಹಟ್ಟಿ ಹಟ್ಟಿ ಕೆಲಸ ಎಲ್ಲ ಮಾಡಿದರೆ ಆಗುತ್ತಿಲ್ಲ. ಅನ್ನೊಂದರಿ ಮೆಡಿಕಲ್ಲಿ ಸಿಕ್ಕುತ್ತೊಂದು ಎರಡು ಮೂರು ಮದ್ದು ಹೇಳಿದ್ದೆ, ಭಾರಿ ಲಾಯ್ಕ ಅವತ್ತೋಳಿ. ಇದೀಗ ಒಂದು ವರ್ಷ ಆಗ್ತದೆ ಗೊಂತ ಜ್ಞಾನ ಸರಿಯಾಗಿದ್ದರ ಅನುಭವಿಸಿ ಗುಣದೋಷ ಗೊಂತಾಯಿತು. ನಮಗೆ ಮೆಡಿಕಲ್ಲಿ ಸಿಕ್ಕುವ ಮದ್ದಿಂದಲೂದೇ ಮೇಗೆ ಹೇಳಿದರೆ ಅದು 100% ಆದರೆ ಇದು 200%. ಹೇಳಿದರೆ ಎನ್ನ ಹೆಂಡತಿ ಒಂದು ಕಾಲ ಹೆಬ್ಬೆಟ್ಟು ಬೆರಳು ಕೆಲ್ಲಾಗಿ ದಾಳಿಂಬೆ ಹಣ್ಣಿನಂಗೆ, ಈಗಲದ್ದು ಹೇಳ್ತಾರೆ ನಮ್ಮ ಡ್ರ್ಯಾಗನ್ ಫ್ರೂಟಿನಾಗ ಇದಿಷ್ಟು ದೊಡ್ಡ ಬೀಗಿ ಕೆಂಪಾಗಿ ಮದ್ದಿಂಗೆ ಹೋಗಿ ಮದ್ದು ಬೇಗ ಹಿಡ್ದತ್ತಿಲ್ಲ. ಹಾಗೊಂದು ಪೂಜೆಗೆ ಹೋಗದೆ ಕಳಿಯ ಪೂಜೆಗೆ ಹೋಪ ಹೊತ್ತಿಂಗೆ ಮೀನಗೆದ್ದೆಗೆ ಹೊತ್ತು. ಮೀನಗೆದ್ದೆಯಲ್ಲಿ ನಮ್ಮ ಪದ್ಮಿನ ಕಳಿದ್ದು, ಯೋ ದೇವರೇ ಹೆಬ್ಬೆಟ್ಟು ಬೆರಳು ಎಷ್ಟು ದೊಡ್ಡ ಇದು, ಅದಕ್ಕೆ ನಾನು ಮದ್ದು ಕೊಡ್ತೇನೆ. ಅಲ್ಲಿದ್ದ ಒಂದು ಕುಪ್ಪಿಯ ಕೊಟ್ಟತ್ತು. ಹೇಳಿದರೆ ಹಾಡೆ ಬಳ್ಳಿಯ ಬೇರಿನ ಗುದ್ದಿ ತೆಂಗಿನೆಣ್ಣೆಗೆ ಹಾಕಿದರೆ ಮದ್ದು ರೆಡಿ, ಅದರ ಕೊದುಶಲಲ್ಲಿಲ್ಲ. ಈಗಲೇ ಗಿಟ್ಟಿ ಹೇಳಿ ಕಿಟ್ಟಿ ಅಂಬಗಳೇ ಕಿಟ್ಟಿ ಆತು. ಎರಡನೇ ಬಪ್ಪಗ ಬೇನೆ ಮುಕ್ಕಾಲು ಅಂಶ ಕಡಿಮೆ ಇದು. ಇರುಳು ಉದಿಯೋರೆಗೆ ಹಾಕಿದ್ರೆ 4 ಸರ್ತಿ ಕಿಟ್ಟೆ ಮರದಿನ ಉದಿಯಪ್ಪಾಗ ಬೇನೆ ಕಂಪ್ಲೀಟ್ ಹೋಯ್ದು 3 ದಿನಲ್ಲಿ ಮತ್ತೆಲ್ಲ ಸರಿಯಾಯಿತು. ಹಾಗೆ ಕೆಲವು ಜನಕ್ಕೆಲ್ಲ ಈ ಮದ್ದು ಮಾಡಿ ಪ್ರಯೋಗ ಮಾಡಿ ಕೊಟ್ಟದ್ದು ಎಲ್ಲರದ್ದು ರಿಸಲ್ಟು ಒಳ್ಳೆ ರಿಸಲ್ಟ್ ಅದು. ಹಾಗೆ ವಿಡಿಯೋ ಇಂದು ಮಾಡು ಮಾಡಿ ತೋರಿತು. ಹೇಳಿದರೆ ಇದು ಹಾಡೆ ಬಳ್ಳಿ ಹೇಳಿದರೆ ಇದಿಲ್ಲ, ಇದು ಹಾಡೆ ಬಳ್ಳಿ, ಇದು ಸೊಪ್ಪು, ಅದರ ಬೇರು ನಮಗೆ ಬೇಕು. ಹಾಗೆ ಬೇರಿನೆಲ್ಲ ಲಾಯಕ ತೊಳೆದು ಮಡಗಿದ್ದೆ, ತೊಳೆದರ ಬೇರಿನ ಮಾತ್ರ ತುಂಡು ಮಾಡಿ ಅಮ್ಮ. ಇದು ಹಾಡೇ ಬಳ್ಳಿ, ಇದು ಹಾಡೆ ಬಳ್ಳಿಯ ಬೇರು. ಬೇರಿನ ಹಿಂಗೆ ತುಂಡು, ಬಳ್ಳಿ ಬೇಡ ನಮಗೆ, ಬೇರು ಮಾತ್ರ ಬೇಕದು. ಹಾಡೆ ಬಳ್ಳಿ ಸಿಕ್ಕಿದಷ್ಟೆಲ್ಲ ತಕ್ಕೊಂಡು ಬಂದು ತುಂಬ ಬೇಕೋಳಿಲ್ಲೆ, ಇದೊಳ್ಳೆ ಸ್ಟ್ರಾಂಗ್ ಅಕ್ಕಿ. ಈಗ ಒಂದು ಕುರ್ತೆ ತೆಂಗಿನೆಣ್ಣೆ, ಶುದ್ಧ ಒಂದು ಕುರ್ತೆ ತೆಂಗಿನೆಣ್ಣೆ ತಗೊಂಡತ್ತು ಲಾಯಕ ಗುದ್ದಿ ಅದಕ್ಕೆ ಹಾಕಿ. ಈಗ ಇದು ಒಂದು ವಾರ ಕಳೆದಿಕ್ಕಿ ಇದರ ಬೆರಳಿಗೆ ಬಿಟ್ಟರೆ ಆಯ್ತು. ಹೇಗೆ ಹೇಳಿ ತೋರಿಸುತ್ತೇನೆ. ಬೇರಿನ ಮೊದಲೇ ಲಾಯಕ ತೊಳಕೊಳ್ಳಿ, ನೀರವಸ ಇಪ್ಪದು ಬೇಡ. ತುಂಬ ಸಮಯ ಉಳಿಸಿಯಪ್ಪಾಗ ಚೂರು ತೆಂಗಿನೆಣ್ಣೆ ಕೆಸಂಟು ಬತ್ತು, ಕೆಸಂಟು ಬರ್ತಾಲೆ ದೋಷ ಏನಿಲ್ಲ, ಮದ್ದು ಒಳ್ಳೆ ಪವರು. ಒಂದು ಕುರ್ತೆ ಹಾಕಿ ಮಾಡಿ 1 ವರ್ಷ 2 ವರ್ಷಕ್ಕೆ ಬಕ್ಕು, ಅದು ಹಳತ್ತಾದಷ್ಟು ಇದರ ಪವರು ಜಾಸ್ತಿ. ಹಿಂಗೆ ಮಾಡಿಕ್ಕಿ ಒಂದು ವಾರ ಕಳೆದಕ್ಕೆ ಕಿಟ್ಲೆ ಶುರು ಮಾಡ್ಲಕ್ಕು.
ಕೆಲ್ಲೆಲ್ಲ ಸರ್ವನಾಶ. ಉಗುರಿನ ಯಾವುದೇ ಪ್ರಾಬ್ಲಮ್ ಎಂತಾದ್ರು ತೊಂದರೆ ಉಗುರಿಂಗೆ ಇದ್ದೋಳಿ ಆದರೆ ಈರುಳ್ಳಿ ಯಾವಾಗಲೂ ಎರಡೆರಡು ಬಿಂದು ಹೀಗೆ ಒಂದು ಕಡ್ಡೀಲಿ ಬಿಟ್ಟುಂಡ್ರೆ ಸಾಕು. ತೋರಿಸುತ್ತೇನೆ ಹೇಗೆ ಬಿಡೋದೋಳಿ. ಸುಮಾರು ಉದ್ದಕ್ಕೊಳ್ಳಿ ಅಥವಾ ಹಿಂಗೆ ಅದ್ದಿದರಕ್ಕು ಎಲ್ಲರೂ ಉಪಯೋಗಿಸೋಕೆ ಹಿಂಗೆ ಕೈ ಅದ್ದೋದು ಬೇಡ. ಇದೀಗ ಒಂದು 10 ದಿನ ಆತು ಗುದ್ದಿ ಹಾಕಿ. ಇದರ ಒಂದು ಇದು ಹಿಂಗಿದೆ ತೆಂಗಿನ ಕಡ್ಡಿಯನ್ನು ಸಣ್ಣದು ಮಡ್ಕೊಳ್ಳಿ ಯಾವಾಗಲೂ, ಅದರ ಮುಟ್ಟೆ ಕೋಳಿ ಇಲ್ಲ. ಇದ ಎಲ್ಲ ಕೈ ನೋಡಿ ನೆಗೆ ಮಾಡಿಡಿ, ಗಲೀಜಿದ್ದು ಚೂರು. ಇದ ಹಿಂಗೆ ಒಂದೊಂದು ಬಿಂದು ಬಿಟ್ಟರೆ ಸಾಕಿದ. ಈರುಳು ಮನಗಲಪ್ಪಗೊಂದರಿ ಬಿಡಿ, ಉದಿಯಪ್ಪ ಎದ್ದ ಕೂಡಲೇ ಒಂದರಿ ಬಿಡಿ. ಹೀಗೆ ಎನ್ನ 10 ಬೆರಳು ಕೆಲ್ಲೇ ಇಪ್ಪದು. ಇದ ಮದ್ದು ಮಾಡಿದರುದೇ ಕಿಟ್ಲೆ ಪುರುಸೊತ್ತಪ್ಪಲಿಲ್ಲ, ನೆಂಪಪ್ಪಲಿಲ್ಲ. ಹೀಗೊಂದರಿ ತಾಗಿಸ್ಕೊಂಡ್ರೆ ಸಾಕಿದ. ಅದು ಮನೇಲಿ 10 ಜನ ಇದ್ದರು ಒಂದು ಕುರ್ತೆ ಮಾಡಿದರೆ ಒಂದು ವರ್ಷದ ಮೇಂಗ ಬಕ್ಕು. ನಮ್ಮ ದಿನ ಹೋದಂಗೆ ಚೂರು ಎಣ್ಣೆ ಕೆಸಂಟು, ಕೆಸಂಟಿದಲ್ಲಿ ದೋಷ ಏನಿಲ್ಲ. ಹೀಗೆ ಕಿಟ್ಟಿಕ್ಕಿ ಅದಲ್ಲೇ ಮಡಗಿ ಕಡ್ಡಿ, ಅದು ಒಳ ಹೊಪ್ಪಲಿಲ್ಲ. ಎರಡನೇ ಮುಚ್ಚಳ ಹಾಕಿ ಮಡಗಿ. ಇದೊಬ್ಬರು ಹಾಡೆ ಬಳ್ಳಿ ಸಿಕ್ಕಿತ್ತಿಲ್ಲೇ ಬೇಕು ಹೇಳಿದೆವು, ಹಂಗೆ ಅವಕ್ಕೆ ರಜೆ ಮದ್ದು ಮಾಡಿ ಕೊಟ್ಟದೀಗ. ಇದು ಒಳ್ಳೆ ತುಂಬ ಹಾಕಿದ್ದು ಬೇರು, ಒಳ್ಳೆ ಸ್ಟ್ರಾಂಗ್ ಅಕ್ಕು. ಒಟ್ಟಿಗೆ ತುದಿ ಕಜ್ಜಿಗೆ ಮತ್ತು ಮಳೆಗಾಲದಲ್ಲಿ ಕಾಲು ಕೊಳದಂಗೆ ಆಗ್ತದಕ್ಕೆ ಎಲ್ಲದಕ್ಕೂ ಇದು ಒಳ್ಳೆ ಮದ್ದು, ರಾಮಬಾಣ. ಇದು ಹಾಡೆ ಬಳ್ಳಿ ಬೇರನ್ನು ಮಾತ್ರ. ಇದಕ್ಕೆ ಕೇಪುಳು ಗುಡ್ಡೆ ಕಿಸ್ಕಾರ ಇದ್ದಾನೆ, ಗುಡ್ಡೆ ಕಿಸ್ಕಾರದ ಹೂಗು ಆವುತ ಸೆಸಿ ಅದರ ಬೇರಿನನ್ನು ಒಟ್ಟಿಗೆ ಗುದ್ದೆ ಹಾಕಿ ತೊಳಿ ಆದರೆ ತುರಿ ಕಜ್ಜಿ ಮೇಲಿ ಬಪ್ಪ ಒಂದು ನಂಜು ಹುಣ್ಣಿನಂಗಿಪ್ಪದಕ್ಕೆ, ಕಾಲು ಬೆರಳುಗಣ್ಣಿ ಒಡವದಕ್ಕೆ ಎಲ್ಲದಕ್ಕೂ ಹೌದು. ಇದು ಹಾಡೆ ಬಳ್ಳಿಯ ಬೇರು ಮಾತ್ರ ಕೆಲ್ಲಿಂಗೆ ಮಾತ್ರ ಸ್ಪೆಷಲಾಗಿ, ಕಜ್ಜಿಂಗು ಕುಟ್ಟುತಕ್ಕೆ ತೊಂದರೆ ಇಲ್ಲ. ಒಂದು ಹಳ್ಳಿ ಮದ್ದಪ್ಪ, ಭಾರೀ ಗುಣ ಇದ್ದು. ಹಾಡೆ ಬಳ್ಳಿಯ ಗುರ್ತಿಡ್ಕೊಳ್ಳಿ, ಅದರ ಬೇರು ತಂದು ಒಂದು ಅರ್ಧ ಗುರ್ತೆ ಎಣ್ಣೆಗೆ ಗುದ್ದಿ ಹಾಕಿ ಯಾವಾಗಾದ್ರೂ ಬೇಕಪ್ಪ ಕಿಟ್ಲಕ್ಕು. ಕೈ ಉಗುರೆಲ್ಲ ಚೆಂದ ಹೋತೊಳಿ, ಪೇಟೆಲಿದ್ದವಕ್ಕೂ ಹಳ್ಳಿಲಿದ್ದವಕ್ಕೂ ಒಂದರಿ ಹಿಂಗೆ ಪಸೆ ಮಾಡಿ ಬಿಟ್ಟ ತೊಳಿ ಆದರೆ ಲಾಯ್ಕ ಉಗುರು ಬಕ್ಕು ಕಾಮ ಆಗದು. ಹರೇ ರಾಮ.